ಸ್ನೇಹಿತರೆ ನಮಸ್ಕಾರ, ನಾನು ರವಿರಾಜ್ ಎ ಎಸ್ ಅಂತೇಳಿ ಮಾತಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲೆ ಪೂರ್ತಿ ವಿಡಿಯೋನ ನೀವು ನೋಡಬೇಕು. ಏನಕ್ಕೆ ಅಂದ್ರೆ ಕೆಲವೊಂದೊಂದು ಫೇಕ್ ಫೋನ್ ಕಾಲ್ಗಳು ವಾಟ್ಸಪ್ಗಳಲ್ಲಿ ಬರ್ತಾ ಇದೆ. ಏನ್ ಹೇಳಿ, ಕೆಲವೊಂದೊಂದು ಫೇಕ್ ಫೋನ್ ಕಾಲ್ಗಳು ವಾಟ್ಸಪ್ನಲ್ಲಿ ಬರ್ತಾ ಇದೆ. ಇಂಟರ್ನ್ಯಾಷನಲ್ ಕಾಲ್, ನಮ್ಮ ಕರ್ನಾಟಕದ್ದು ಅಲ್ಲ, ನಮ್ಮ ಇಂಡಿಯಾದು ಅಲ್ಲ, ಔಟ್ ಆಫ್ ಕಂಟ್ರಿಯಿಂದ ಕಾಲ್ಗಳು ಬರ್ತಾ ಇದೆ ವಾಟ್ಸಪ್ನಲ್ಲಿ. ಆ ಫೋನ್ಗಳು ಬಂದ್ರೆ ನಿಮ್ಗೆ ಏನ್ ಹೇಳ್ತಾರೆ ಅಂದ್ರೆ, ಫಸ್ಟ್ ಆ ಡಿ ಪಿ ನಲ್ಲಿ ಯಾವುದೋ ಒಂದು ಪೊಲೀಸ್ ಅಧಿಕಾರಿ, ನಮ್ಮ ಕರ್ನಾಟಕದ ಪೊಲೀಸ್ ಅಧಿಕಾರಿ ಅಥವಾ I A S ಅಧಿಕಾರಿಗಳ ಫೋಟೋ ಹಾಕಿರ್ತಾರೆ. ಆ ರೀತಿ ಆದಂತ ಇದ್ರಲ್ಲಿ ಮಾತು ಕಾಲ್ ಮಾಡಿ ನಿಮ್ಗೆ ಹೇಳ್ತಾರೆ, ನಿಮ್ಮ ಮಗಳು ಆಕ್ಸಿಡೆಂಟ್ ಆಗಿದೆ, ಇಲ್ಲ ನಿಮ್ಮ ಮಗಳು ಎಸ್ಕೇಪ್ ಆಗಿದ್ದಾಳೆ, ಇಲ್ಲ ನಿಮ್ಮ ಮಗಳು ಕಳ್ತನ ಮಾಡಿದಾಳೆ, ಇಲ್ಲ ನಿಮ್ಮ ಮಗ ಕಳ್ತನ ಮಾಡಿದ್ದಾನೆ, ಇಲ್ಲ ನಿಮ್ಮ ಮಗನಿಗೆ ಆಕ್ಸಿಡೆಂಟ್ ಆಗಿದೆ, ನಿಮ್ಮ ಮಗಳು ಎಲ್ಲಿದ್ದಾಳೆ, ನಿಮ್ಮ ಮಗ ಎಲ್ಲಿದ್ದಾನೆ ಅಂತೆಲ್ಲ ಕೇಳ್ಕೊಂಡು ನಿಮ್ಗೆ ಕಾಲ್ ಮಾಡ್ತಾರೆ, ಹಿಂದಿನಲ್ಲಿ ಮಾತಾಡ್ತಾರೆ. ದಯವಿಟ್ಟು ಆ ರೀತಿ ಕಾಲ್ಗಳು ಬಂದಾಗ ನೀವು ಅದಕ್ಕೆ ಹೆದರ್ದಲೆ ನೀಟಾಗಿ ಒಂದು ಉತ್ತರನ ಕೊಡಿ. ಏನಂತ ಕೊಡ್ತೀರಾ ಉತ್ತರನ ಅಂದ್ರೆ, ನಿಮ್ಮ ಮಗಳಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಏನಾದ್ರು ಒಂದು ಕಾಲ್ ಬಂತು ಅಂದ್ರೆ ನೀವು ಭಯ ಬೀಳುವಂತದ್ದಿಲ್ಲ, ಏನೂ ಆಗಿರಲ್ಲ. ನಿಮ್ ಮಗನಿಗೆ ಆಕ್ಸಿಡೆಂಟ್ ಆಗಿದೆ ಅಥವಾ ಓಡೋಗಿದ್ದಾರೆ ಅಥವಾ ಇನ್ನೊಂದ್ ಮಾಡಿದ್ದಾರೆ ಅಂತ ಆದ್ರೆ ಏನೂ ಆಗಿರಲ್ಲ. ಅದು ಫೇಕ್ I D, fake ಕಾಲ್ಗಳು ಬರೋದು. ಪಾಕಿಸ್ತಾನ ಮತ್ತೆ ಔಟ್ ಆಫ್ ಕಂಟ್ರಿಯಿಂದ ಬರ್ತಾ ಇದೆ ಕಾಲ್ಗಳು. ದಯವಿಟ್ಟು ಭಯ ಬೀಳ್ದಲ್ಲೇ ನೀವು ಫೋನ್ ಕಾಲ್ ಕಟ್ ಮಾಡಿ, ಆ ನಂಬರ್ನ ಬ್ಲಾಕ್ ಮಾಡಿ, ಡೆಲೀಟ್ ಮಾಡಿ ಬಿಸಾಕಿ. ನಿಮ್ಮ ಯಾರು ನಿಮ್ಮ ಮಗಳಿಗೆ ಕಾಲ್ ಮಾಡಿ ಹೇಳಿರ್ತಾರಲ್ಲ, ನಿಮ್ಮ ಮಗಳಿಗೆ ಹಿಂಗಾಗಿದೆ ಅಥವಾ ನಿಮ್ಮ ಮಗನಿಗೆ ಹಿಂಗಾಗಿದೆ ಅಂತ ಹೇಳ್ತಾರಲ್ವಾ, ಅವರಿಗೆ ನೀವೊಂದು ಕಾಲ್ ಮಾಡಿ. ಕಾಲ್ ಎತ್ತಲಿಲ್ಲ ಅಂದಾಗ ಸ್ವಲ್ಪ ಬಿಟ್ಟು ಅವರೇ ನಿಮ್ಗೆ ಕಾಲ್ ಮಾಡ್ತಾರೆ. ಮಾಡಿದಾಗ ನೀವು ನೀಟಾಗಿ ಮಾತಾಡಿ, ಏನಮ್ಮ ಈ ರೀತಿ ಕರೆ ಬಂದಿತ್ತು ಹಿಂಗೆ ಹಿಂಗೆ ಅಂತ ಹೇಳಿ, ಇಲ್ಲ ಚೆನ್ನಾಗಿದೆಯೇನಮ್ಮ ಸುಮ್ಮನೆ ಮಾತಾಡ್ಸೋಣ ಅಂತ ಕಾಲ್ ಮಾಡಿದೆ, ಚೆನ್ನಾಗಿದೆಯೇನಪ್ಪ ಅಂತ ಕೇಳಿ, ಕೇಳ್ಬಿಟ್ಟು ಫೋನ್ ಇಡಿ. ಅವಾಗ ನಿಮಗೆ ಸಮಾಧಾನ ಆಗುತ್ತೆ. ಆದ್ರೆ ಯಾವುದೇ ತರ ಗಾಬರಿ ಬೀಳುವಂತದ್ದಿಲ್ಲ. ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ.